Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್. ಈ ಒಂದು ವ್ಯಕ್ತಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆ ವ್ಯಕ್ತಿ ನಿಮಗೆ call ಅಥವಾ Message ಮಾಡಬಹುದಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. call ಅಥವಾ ವಾಟ್ಸ್ಆಪ್ Message ಮೂಲಕ ಪರ್ಸನಲ್ ರೀಡಿಂಗ್ಸ್ ನ ಪಡೆದುಕೊಳ್ಬಹುದು. ಇಲ್ಲಿ ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಆ ವ್ಯಕ್ತಿಯ ಮುಖನ ನೆನಪಿಸ್ಕೊಂಡು ಈ ರೀಡಿಂಗ್ ನ ನೋಡಿ. ನೋಡೋಣ ಆ ವ್ಯಕ್ತಿ ನಿಮ್ಮನ್ನ call ಅಥವಾ Message ಮೂಲಕ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಇಷ್ಟಪಡ್ತಾರಾ ಅಥವಾ ಅವ್ರ ಕಡೆಯಿಂದ ಏನಾದ್ರೂ ನಿಮಗೆ call ಮೆಸೇಜ್ಗಳು ಬರ್ಬೋದಾ ಅಂತ ಹೇಳಿ ಒಂದು ರೀಡಿಂಗ್ ಆಗಿರುತ್ತೆ. ಇದು ಒಂದು ರಿಕ್ವೆಸ್ಟೆಡ್ ಟಾಪಿಕ್, ಥರ್ಡ್ ಪಾರ್ಟಿ ಆ ಥರ ರಿಕ್ವೆಸ್ಟ್ ಮಾಡ್ತಾರಲ್ಲ, ಆ ಥರ ಪರ್ಸನ್ಸ್ಗಳು ರಿಕ್ವೆಸ್ಟ್ ಮಾಡಿರುವಂಥದ್ದು. ಸೊ ಅವರಿಗಾಗಿ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನಿಮಗೆ ಯಾರಿಗೆಲ್ಲ ಏನಾದ್ರೂ ಟಾಪಿಕ್ಗಳ ಬಗ್ಗೆ, ಜನರಲ್ ಟಾಪಿಕ್ಗಳ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ ಅನ್ಸಿದ್ರೆ ದಯವಿಟ್ಟು ಅದನ್ನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ನಾನು ನಿಮ್ಮ ಎಲ್ಲರ ಕಾಮೆಂಟ್ಸ್ನ ಓದ್ತಾ ಇದ್ದೀನಿ. ತುಂಬಾ ಜನಕ್ಕೆ ರಿಪ್ಲೈ ಕೂಡ ಕೊಡ್ತಾ ಇದ್ದೀನಿ. ತುಂಬಾ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಸ್ಗಳನ್ನ ನೋಡುವಾಗ. ತುಂಬಾ ಜನ ಬ್ಲೆಸ್ಸಿಂಗ್ಸ್ ನ ಸೆಂಡ್ ಮಾಡ್ತಿದ್ದೀರಾ, ತುಂಬಾನೇ ಅಪ್ರಿಶಿಯೇಟ್ ಆಗುತ್ತೆ. ನಾನು ಕೂಡ ತುಂಬಾ ಜನಕ್ಕೆ ರಿಪ್ಲೈ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲ ಅಂದ್ರೆ ನಾನು ಇವತ್ತಲ್ಲ ಅಂದ್ರೂ ಖಂಡಿತವಾಗ್ಲೂ ಲೇಟ್ ಆಗಾದ್ರೂ ರಿಪ್ಲೈ ಮಾಡೇ ಮಾಡ್ತೀನಿ. ಎಲ್ಲರ ಒಂದು ರೀಡಿಂಗ್ಸ್ನು, ಎಲ್ಲರ ಒಂದು ಕಾಮೆಂಟ್ಸ್ನು ಚೆಕ್ ಮಾಡೇ ಮಾಡ್ತಿರ್ತೀನಿ. ಇಲ್ಲಿ ನೋಡೋಣ, ನಾನು ಇವಾಗ 5 ಕಾರ್ಡ್ಸ್ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಆನ್ಸರ್ನ ಮಾಡ್ತಾ ಇದ್ದೀನಿ. ನೋಡೋಣ ಏನೆಲ್ಲ ಬರುತ್ತೆ ಅಂತ ಹೇಳಿ. ಮೊದಲಿಗೆ ಕಾರ್ಡ್ಸ್ನೆಲ್ಲ ನೀಟಾಗಿ ಸೆಟ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಒಂದೊಂದೇ ಕಾರ್ಡ್ಸ್ನ ಡೀಟೇಲ್ ಆಗಿ ನಾನು ನಿಮ್ಗೆ ಹೇಳ್ಕೊಂತ ಹೋಗ್ತೀನಿ. ಈ ವ್ಯಕ್ತಿಗೆ ನೀವು ಎಷ್ಟು ಫಿನಾನ್ಷಿಯಲಿ ಸೆಟಲ್ ಆಗಿದ್ದೀರಾ, ಫಿನಾನ್ಷಿಯಲಿ ತುಂಬಾ ಸ್ಟೇಬಲ್ ಆಗಿದ್ದೀರಾ ಅಂತಾನೂ ಕೂಡ ಗೊತ್ತಿದೆ. ಅವ್ರಿಗೆ ನಿಮ್ಮ ಮೇಲೆ ಖಂಡಿತವಾಗ್ಲೂ ಕಣ್ಣಿದೆ. ಮೊದಲನೇ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ವಾಂಡ್ಸ್ ಬಂದಿದೆ. ಈ ವ್ಯಕ್ತಿ ಪಾಸ್ಟ್ ಅಲ್ಲಿ ಆಗಿರುವಂತ ಕೆಲವೊಂದು ಇನ್ಸಿಡೆಂಟ್ಸ್ ಗಳನ್ನ ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ. ತುಂಬಾನೇ ಜಾಸ್ತಿ ಇಲ್ಲಿ ಅವ್ರ ಮೇಲೆ ಒತ್ತಡಗಳಿದೆ, ರೆಸ್ಪಾನ್ಸಿಬಿಲಿಟೀಸ್ಗಳು ಜಾಸ್ತಿ ಇರ್ಬೋದು. ಬಟ್ ಸ್ಟಿಲ್ ಆ ವ್ಯಕ್ತಿ ರೆಸ್ಪಾನ್ಸಿಬಿಲಿಟೀಸ್ಗಳೆಲ್ಲ ಇದ್ರೂ ಕೂಡ ಎಲ್ಲರನ್ನೂ ವಾಚ್ ಮಾಡ್ತಾ ಇದ್ದಾರೆ, ಎಲ್ಲರ ಕಡೆನೂ ನೋಡ್ತಾ ಇದ್ದಾರೆ. ನಿಮ್ಮನ್ನಂತೂ ಖಂಡಿತವಾಗ್ಲೂ ನೋಡುವಂತ ಚಾನ್ಸಸ್ ಇಲ್ಲಿ ತುಂಬಾನೇ ಜಾಸ್ತಿ ಕಾಣಿಸ್ತಾ ಇದೆ.
ಅವರು ತಾವು ತುಂಬಾ ಕಂಟ್ರೋಲ್ ಅಲ್ಲಿ ಇದೀವಿ ಅಂತ ಹೇಳಿ ಅನ್ಕೊಂಡಿದ್ದಾರೆ. ಬಟ್ ತುಂಬಾನೇ ಜಾಸ್ತಿ ಪೆಟ್ಟುಗಳು ಪಾಸ್ಟ್ ಅಲ್ಲಿ ತಿಂದಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಚಾಲೆಂಜಸ್ ಆಗಿದೆ ಅವ್ರ ಲೈಫು. ನೀವ್ ಅನ್ಕೊಂಡಿರೋ ತರ ಈಸಿ ಆಗಿಲ್ಲ. ತುಂಬಾನೇ ಓವರ್ ರೆಸ್ಪಾನ್ಸಿಬಿಲಿಟೀಸ್ ಇದೆ ಇಲ್ಲಿ. ಬಟ್ ಆದ್ರೂ ಕೂಡ, ಅಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇದ್ರೂ ಕೂಡ ಟಯರ್ಡ್ ಆಗಿದ್ದಾರೆ, ವೂಂಡೆಡ್ ಆಗಿದ್ದಾರೆ. ಎಲ್ಲರೂ ವಾಚ್ ಮಾಡ್ತಾ ಇದ್ದಾರೆ, ಎಲ್ಲರ ಮೇಲೂ ಕಣ್ಣಿಟ್ಟಿದ್ದಾರೆ. ಖಂಡಿತವಾಗ್ಲೂ ಈ ವ್ಯಕ್ತಿ ನಿಮ್ಮನ್ನ, ನಿಮ್ಮ ಸ್ಟೇಟಸ್ನ ಚೆಕ್ ಮಾಡೋದು ಅಥವಾ ನಿಮ್ಮನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಫಾಲೋ ಮಾಡ್ತಿರೋದು ಅಥವಾ ಚೆಕ್ ಮಾಡ್ತಿರೋದು ಕೂಡ ಆಗ್ತಿರ್ಬೋದು. ಅಂಡ್ ಇಲ್ಲಿ ವಿಜುವಲ್ ಅಂದ್ರೆ ಚೆಕ್ ಮಾಡ್ತಿರುವಂತ ಒಂದು ಎನರ್ಜಿ ಕಾಣಿಸ್ತಿದೆ. ವಿಜುವಲಿ ನಿಮ್ಮನ್ನ ಹುಡುಕ್ತಿರೋದು ಅಥವಾ ನಿಮ್ಮನ್ನ ಫಾಲೋ ಮಾಡ್ತಿರೋದು ಅಥವಾ ನಿಮ್ಮ ಆಗು ಹೋಗುಗಳ ಬಗ್ಗೆ ಗಮನ ಇಟ್ಟಿರೋದು ಎಲ್ಲ ಈ ವ್ಯಕ್ತಿಗೆ ಗೊತ್ತಾಗ್ತಿದೆ ಅಂತ ಕಾಣಿಸ್ತಾ ಇದೆ. ಅವಶ್ಯಕತೆಗಿಂತ ಜಾಸ್ತಿ ಥಿಂಗ್ಸ್ ನ ಇವರು ಕ್ಯಾರಿ ಮಾಡ್ತಿದ್ದಾರೆ. ಒಂದಕ್ಕಿಂತ ಎರಡು ರಿಲೇಶನ್ಶಿಪ್ಗಳು ಜಾಸ್ತಿನೇ ಇರ್ಬೋದು ಅವ್ರಿಗೆ. ರಿಲೇಶನ್ಶಿಪ್ಗಳು ಜಾಸ್ತಿ ಇದೆ, ಓವರ್ ಥಿಂಗ್ಸ್ ನ ಅಂದ್ರೆ ಸ್ಟಫ್ ನ ಹ್ಯಾಂಡಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಂಡ್ ಅವರ ಲೈಫ್ ನ ಬ್ಯಾಲೆನ್ಸ್ ನ ತಗೊಂಡ್ ಬರ್ಬೇಕು ಅಂತ ತುಂಬಾ ಟ್ರೈ ಮಾಡ್ತಿದ್ದಾರೆ. ನಿಮ್ಮನ್ನ ಲೈಕ್ ಏನು ಅಬ್ಸರ್ವ್ ಅಂತೂ ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ. ಕೆಲವೊಂದ್ಸರಿ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮಿಂದ ಟ್ರೈ ಮಾಡ್ತಿರ್ಬೋದು. ಅಂಡ್ ಆಲ್ಸೋ ಇಲ್ಲಿ ಯಾರೋ ಒಬ್ರು ಅವರಿಗೆ ಏನೋ ಅವರಿಗೆ ಸಂಬಂಧಪಟ್ಟಿರುವಂತ ವಸ್ತುಗಳನ್ನ ಅಥವಾ ಏನೋ ಒಂದು ತುಂಬಾ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಯಾರೋ ಬಂದು ನನಗೆ ಸಂಬಂಧಪಟ್ಟಿರುವಂತ ವಸ್ತುಗಳನ್ನ ಕತ್ಕೊಂಡು ಹೋಗ್ಬೋದು ಅಥವಾ ಸ್ಟೀಲ್ ಮಾಡ್ಬೋದು ಅಂತ ಹೇಳಿ ಅವ್ರಿಗೆ ಯಾವಾಗ್ಲೂ ಅನ್ಸ್ತಿರತ್ತೆ. ಯಾರಾದ್ರೂ ಬಂದು ನನ್ನ ಹಾರ್ಮ್ ಮಾಡ್ಬೋದು ಅಂತ ಹೇಳಿ ಫಿಯರ್ ಆಗ್ತಿದೆ. ಮೇ ಬಿ ನಿಮ್ಮನ್ನ ರೀಚ್ ಆಗೋದಕ್ಕೆ ಟ್ರೈ ಮಾಡಿದ್ರು ಕೂಡ ಯಾರಾದ್ರೂ ಯಾರ ಕಡೆಯಿಂದನಾದ್ರೂ ನನಗೆ ತೊಂದರೆಗಳಾಗ್ಬೋದು ಅಂತ ಈ ವ್ಯಕ್ತಿ ಯೋಚನೆ ಮಾಡ್ತಿರ್ಬೋದು. ಡೆಫಿನೆಟ್ಲಿ ಭಯ ತುಂಬಾ ಕಾಡ್ತಾ ಇದೆ ಈ ವ್ಯಕ್ತಿಗೆ. ಈ ವ್ಯಕ್ತಿ ಯಾರ ಒಂದು ಕಾಂಟ್ಯಾಕ್ಟ್ಗೂ ಬರಕ್ಕೆ ಇಷ್ಟ ಇಲ್ಲ. ಅದು ಎಸ್ಪೆಷಲಿ ನಿಮ್ಮ ಕಾಂಟ್ಯಾಕ್ಟ್ಗೆ ಬರೋದಕ್ಕೆ ತುಂಬಾ ಹೆದರ್ಕೊಳ್ತಾ ಇದ್ದಾರೆ. ನಿಮ್ಮಿಂದ ತುಂಬಾ ವಿಷಯಗಳನ್ನ ಮುಚ್ಚಿಟ್ಟಿರುವಂತ ಸಾಧ್ಯತೆಗಳಿದೆ. ಕೆಲವೊಂದ್ಸರಿ ಆ ವ್ಯಕ್ತಿನೂ ಮಾಯ ಆಗ್ಬಿಡ್ತಾರೆ ಅಂತ ಕಾಣಿಸ್ತಾ ಇದೆ. ಇಲ್ಲಿ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ಕಪ್ಸ್ ಬಂದಿದೆ. ನೋಡೋಣ ನೈನ್ ಆಫ್ ಕಪ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಈ ವ್ಯಕ್ತಿ ಮೋಸ್ಟ್ಲಿ ನಿಮ್ಮನ್ನ ನೀವು ತುಂಬಾ ಹ್ಯಾಪಿ ಆಗಿದ್ದೀರಾ ಅಂತ ಹೇಳಿ ಅನ್ಕೊಂಡಿದ್ದಾರೆ. ನಿಮ್ಮ ಸುತ್ತಮುತ್ತ ಏನು ವಿಷಯಗಳಿದೆ, ವಸ್ತುಗಳು ಹೋಗ್ತಾ ಇದೆ, ಅದರಿಂದ ನೀವು ತುಂಬಾ ಹ್ಯಾಪಿ ಆಗಿದ್ದೀರಾ ಅಂತ ಹೇಳಿ ಇಲ್ಲಿ ಅನ್ಕೊಳ್ತಾ ಇದ್ದಾರೆ. ಅಫ್ಕೋರ್ಸ್ ಈ ವ್ಯಕ್ತಿನೂ ಕೂಡ ತುಂಬಾ ಹ್ಯಾಪಿ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾನೇ ಹ್ಯಾಪಿ ಆಗಿರೋದು, ತುಂಬಾ ಹ್ಯಾಪಿ, ಟಾಪ್ ಅಲ್ಲಿ ಹ್ಯಾಪಿ ಆಗಿರ್ತಾರೆ ಗೊತ್ತಾ, ಆ ತರ ಹ್ಯಾಪಿ ಆಗಿರುವಂತ ಪರ್ಸನ್ ತುಂಬಾನೇ ಹಾರ್ಡ್ ವರ್ಕಿಂಗ್ ಕೂಡ ಮಾಡ್ತಾ ಇದ್ದಾರೆ. ಅಟ್ the same time ತುಂಬಾನೇ ಪಾಸಿಟಿವ್ ಆಗಿದ್ದಾರೆ ನಿಮ್ಮ ಮೇಲೆ. ತುಂಬಾ ಪಾಸಿಟಿವ್, ಏನು ನಿಮ್ಮ ಬಳಿ ಇಲ್ಲದೆ ಇರೋದು ಅವರ ಬಳಿ ಇಲ್ಲದೆ ಇರೋದು ನಿಮ್ಮ ಹತ್ರ ಇರ್ಬೋದು. ನೀವು ಅವ್ರಿಗಿಂತ ಮೇಲಿನ ಸ್ಥಾನದಲ್ಲಿ ಇರ್ಬೋದು. ಅಂಡ್ ತುಂಬಾನೇ ಜಾಸ್ತಿ ಚೆನ್ನಾಗಿ ನಿಮ್ಮನ್ನ ನೀವು ಮೇಂಟೈನ್ ಮಾಡ್ತಿರ್ಬೋದು. ಲೈಕ್ ಏನು ನಿಮ್ಮ ಆಸ್ತಿ ಪಾಸ್ತಿ ಇರ್ಬೋದು ಅಥವಾ ನಿಮ್ಮ ಒಂದು ಸ್ಟೇಟಸ್ ಅವ್ರಿಗಿಂತ ಜಾಸ್ತಿ ಇದೆ. ಈ ವ್ಯಕ್ತಿಗೆ ಸೋಷಿಯಲೈಸ್ ಆಗೋದಕ್ಕೆ ಇಷ್ಟ ಇದೆ. ಈ ವ್ಯಕ್ತಿ ಯಾವಾಗ್ಲೂ ಒಂಥರ ಪಾರ್ಟಿ ಮಾಡುವಂಥದ್ದು, ಫ್ರೆಂಡ್ಸ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡುವಂತಹ ವ್ಯಕ್ತಿ ಆಗಿರ್ತಾರೆ. ಅಂಡ್ ತುಂಬಾ ಸರಿ ಇವರು ಸೆಲೆಬ್ರೇಷನ್ ಮಾಡೋಕೆ ತುಂಬಾನೇ ಇಷ್ಟಪಡುವಂತ ವ್ಯಕ್ತಿ, ಅಚೀವ್ ಮಾಡೋದಕ್ಕೆ ಇಷ್ಟಪಡುವಂತ ವ್ಯಕ್ತಿ, ಮತ್ತೆ ನ್ಯೂ ರಿಲೇಶನ್ಶಿಪ್ಗಳಲ್ಲಿ ತುಂಬಾನೇ ಇಂಟ್ರೆಸ್ಟ್ ಜಾಸ್ತಿ ತೋರಿಸ್ತಾ ಇದೆ ಇಲ್ಲಿ. ಒಂದಕ್ಕಿಂತ ಜಾಸ್ತಿ ರಿಲೇಶನ್ಶಿಪ್ ಇರ್ಬೋದು, ಇಲ್ಲಾಂದ್ರೆ ನ್ಯೂ ರಿಲೇಶನ್ಶಿಪ್, ನ್ಯೂ ರೊಮ್ಯಾನ್ಸ್ ಅಂತ ಬಂದ ತಕ್ಷಣ ಇವರು ಟಕ್ ಅಂತ ಕ್ಲಿಕ್ ಆಗ್ಬಿಡ್ತಾರೆ. ಸೊ ಅಲ್ಲಿ ವಿಶ್ ನ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಅಂಡ್ ಆಲ್ಸೋ ಈ ವ್ಯಕ್ತಿಗೆ ಯಾರ ಜೊತೆನಾದ್ರೂ ಮಾತಾಡ್ಬೇಕು, ಯಾವ್ದಾದ್ರು ಹೊಸ ರಿಲೇಶನ್ಶಿಪ್ ಬಂತು ಅಂದ್ರೆ ಲೈಕ್ ತುಂಬಾನೇ ಎಕ್ಸೈಟ್ ಆಗ್ಬಿಟ್ಟು ಅವರು ತುಂಬಾನೇ ಹ್ಯಾಪಿಯಾಗಿ ಫೀಲ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಕೆಲವೊಂದ್ಸರಿ ಇವರ ವಿಶ್ ಫುಲ್ಫಿಲ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ನಿಮ್ಮನ್ನು ಕೂಡ ಅದೇ ತರ ನೋಡ್ತಾ ಇದ್ದಾರೆ ಇವರು. ನೀವು ಸೆಲೆಬ್ರೇಟ್ ಮಾಡ್ತಿರೋದು ಲೈಫ್ ನ ಅಂಡ್ ವಿಶ್ ನ ಫುಲ್ಫಿಲ್ ಮಾಡ್ಕೊಳ್ತಾ ಇರೋದು ಅಂಡ್ ತುಂಬಾ ಚೆನ್ನಾಗಿರೋದು ಎಲ್ಲ ಈ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ತುಂಬಾ ಹ್ಯಾಪಿಯಾಗಿ ನಿಮ್ಮನ್ನ ನೀವು ಇಟ್ಕೊಂಡಿರೋದು ಅಥವಾ ನಿಮ್ ಫ್ಯಾಮಿಲಿ ನಿಮ್ಮನ್ನ ಇಟ್ಟಿರೋದು, ನೀವು ಇಂಡಿಪೆಂಡೆಂಟ್ ಆಗಿರೋದು, ಸೇವಿಂಗ್ಸ್ ಮಾಡ್ತಿರೋದು ಅಂಡ್ ಲೈಕ್ ಹೆಲ್ಪ್ ಕೂಡ ಮಾಡ್ತಿರುವಂತದ್ದು ಎಲ್ಲ ಕೂಡ ಈ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಕಂಪ್ಲೀಟ್ ಆಗಿ ನಿಮ್ಮ ಬಗ್ಗೆ ಎಲ್ಲಾ ವಿಷಯಗಳನ್ನು ಕಲೆಕ್ಟ್ ಮಾಡ್ತಿದ್ದಾರೆ, ಎಲ್ಲದೂ ಗೊತ್ತಾಗ್ತಿದೆ ಈ ವ್ಯಕ್ತಿಗೆ. ಅಟ್ the same time ಈ ವ್ಯಕ್ತಿನೂ ಕೂಡ ತುಂಬಾನೇ ಹ್ಯಾಪಿಯಾಗಿ ಕೆಲವೊಂದ್ಸರಿ ಪಾರ್ಟಿ ಮಾಡೋದು, ಸೆಲೆಬ್ರೇಟ್ ಮಾಡೋದು, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಸೋಷಿಯಲೈಸ್ ಆಗೋದು, ಇದನ್ನು ಕೂಡ ಈ ವ್ಯಕ್ತಿ ಮಾಡ್ತಾ ಇದ್ದಾರೆ. ಅಂಡ್ ನಿಮ್ಮನ್ನು ಕೂಡ ಅದೇ ತರ ನೀವು ಕೂಡ ಸೋಷಿಯಲೈಸ್ ಆಗ್ತೀರಾ, ಸೆಲೆಬ್ರೇಟ್ ಮಾಡ್ತೀರಾ, ಪಾರ್ಟಿಗಳನ್ನ ಮಾಡ್ತಾ ಇದ್ದೀರಾ, ಆ ತರ ಕೂಡ ನಿಮ್ ಕಡೆನೂ ಕೂಡ ನೆನ್ಸ್ಕೊಳ್ತಾ ಇದ್ದಾರೆ. ನಿಮ್ಮನ್ನ ನೋಡಿದ್ರು ಕೂಡ ಅದೇ ತರ ಫೀಲ್ ಈ ವ್ಯಕ್ತಿಗೆ ಆಗ್ತಾ ಇದೆ. ಅಂಡ್ ಇವ್ರು ಏನ್ ಅನ್ಕೊಳ್ತಿದ್ದಾರೆ, ನಿಮ್ ಜೀವನದಲ್ಲಿ ನಿಮ್ಮ ಒಂದು ಗೋಲ್, ನಿಮ್ಮ ಏನ್ ಅನ್ಕೊಂಡಿದ್ದೀರಾ ಅದನ್ನ ನೀವು ಆಲ್ರೆಡಿ ರೀಚ್ ಆಗಿದ್ದೀರಾ. ನಿಮ್ ಲೈಫ್ ಯಾವ ತರ ಇರ್ಬೇಕು ಅಂತ ಹೇಳಿ ಅನ್ಕೊಂಡಿದ್ರಿ, ಅದು ರೀಚ್ ಆಗಿದ್ದೀರಾ. ಅಂಡ್ ನಿಮ್ಮ ಒಂದು ವಿಶ್ ಏನಿದೆ ಅದು ಏನಾದ್ರು ಫುಲ್ಫಿಲ್ಮೆಂಟ್ ಆಗಿದೆ. ಓಕೆ, ಅಂಡ್ ಆಲ್ಸೋ ಇಲ್ಲಿ ತುಂಬಾನೇ ಪಾಸಿಟಿವ್ ಆಗಿರುವಂತ ಕಾರ್ಡ್ ಇದು. ಈ ವ್ಯಕ್ತಿ ಎಲ್ಲ ಒಂದ್ ಕಡೆ ನಿಮ್ಮನ್ನ ಒಂದ್ ಸೈಡ್ ಇಂದ ಪಾಸಿಟಿವ್ ಆಗಿ ನೋಡ್ತಾ ಇದ್ದಾರೆ. ತುಂಬಾ ಪಾಸಿಟಿವ್, ನಿಮ್ ಲೈಫ್ ಅಲ್ಲಿ ಎಲ್ಲ ಚೆನ್ನಾಗ್ ಆಗ್ತಿದೆ ಅಂತ ಹೇಳಿ ಗೊತ್ತು ಇವರಿಗೆ. ತುಂಬಾನೇ ಜಾಸ್ತಿ ಲೈಕ್ ಏನೋ ಸೋಷಿಯಲೈಸ್ ಆಗ್ತೀರಾ ಅಂಡ್ ತುಂಬಾ ಚೆನ್ನಾಗಿ ನಿಮ್ಮ ಏನೋ ಸೆಲೆಬ್ರೇಟ್ ಮಾಡೋದು ಅದೆಲ್ಲ ಮಾಡ್ತೀರಾ. ಅಟ್ the same time ಈ ಪರ್ಸನ್ ಅದೇ ತರ ಇದ್ದಾರೆ, ನಿಮ್ಮನ್ನು ಕೂಡ ಅದೇ ತರ ನೋಡ್ತಾ ಇದ್ದಾರೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನೈನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಲಕ್ಸುರಿನ ರೆಪ್ಲಿಕೇಟ್ ಮಾಡುತ್ತೆ, ಅಂದ್ರೆ ರೆಪ್ರೆಸೆಂಟ್ ಮಾಡುತ್ತೆ. ಡೆಫಿನೆಟ್ಲಿ ಈ ವ್ಯಕ್ತಿ ನೀವು ಲಕ್ಸುರಿ ಲೈಫ್ ನ ಲೀಡ್ ಮಾಡ್ತಿದ್ದೀರಾ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ಒಂದು ವುಮೆನ್ ಪಿಕ್ಚರ್ ಕಾಣಿಸ್ತಾ ಇದೆ ಅಲ್ಲ, she is having money, ಸುತ್ತಮುತ್ತ ಮನಿ ಇದೆ. ಸೊ ಇದು ಬಂದು ವೀನಸ್ ನ ರೆಪ್ರೆಸೆಂಟ್ ಮಾಡುತ್ತೆ. ನಿಮಗೆ ಅಂದ್ರೆ ಲೈಕ್ ಶುಕ್ರ ಅಂದ್ರೆ ನಿಮ್ಮನ್ನ ನೋಡಿದ್ರೆ ಒಂಥರ ಸ್ಟಾರ್ ತರ ಅವರಿಗೆ ಅನ್ಸುತ್ತೆ. ಏನಪ್ಪಾ ಇವ್ರ ಲೈಫಲ್ಲಿ ಇವ್ರು ಏನೇನ್ ಎಕ್ಸ್ಪೆಕ್ಟ್ ಮಾಡಿದ್ರು ಎಲ್ಲಾನು ಸಿಕ್ಕಿದೆ ಅಲ್ಲ ಇವ್ರಿಗೆ, ಅಬಂಡೆನ್ಸ್ ಇದೆ, ಲಕ್ಸುರಿ ಸಿಕ್ಕಿದೆ ಅಂಡ್ ಗ್ರೋತ್ ಇದೆ ಇವ್ರ ಲೈಫಲ್ಲಿ, ಪ್ರಾಸ್ಪರಿಟಿ ಇದೆ ಅಂಡ್ ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿದೆ, ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿದೆ, ಇವರ ಪರವಾಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳುವಂತ ಜನಗಳು ಇವ್ರ ಸುತ್ತಮುತ್ತ ಇದ್ದಾರೆ, ಎಲ್ಲದೂ ಕೂಡ ಈ ವ್ಯಕ್ತಿಗೆ ಗೊತ್ತಿದೆ. ಅಂಡ್ ಪರ್ಸ್ನಲಿ ನೀವು ತುಂಬಾ ಲಕ್ಸುರಿನ ಇಷ್ಟಪಡ್ತೀರಾ, ಓಕೆನಾ? ಅಂಡ್ ಅದು ಕೂಡ ಈ ವ್ಯಕ್ತಿಗೆ ಗೊತ್ತಿದೆ. ಅಂಡ್ ಈ ವ್ಯಕ್ತಿಗೆ ಇನ್ನೊಂದೇನಂದ್ರೆ ಫಿನಾನ್ಷಿಯಲಿ ನೀವು ತುಂಬಾ ಸ್ಟೇಬಲ್ ಆಗಿದ್ದೀರಾ, ಹಣಕಾಸಿಗೆ ನಿಮಗೆ ಏನು ತೊಂದರೆ ಇಲ್ಲ. ಎಷ್ಟು ಹಣಕಾಸಿನ ವ್ಯವಸ್ಥೆ ನಿಮ್ಮ ಹತ್ರ ಇದೆ ಅಂದ್ರೆ ಕಷ್ಟ ಬಂದ್ರೆ ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡೋ, ಲೈಕ್ ನಿಮಗೆ ನೀವು ಇಟ್ಕೊಂಡು ಬೇರೆಯವ್ರಿಗೆ ಎತ್ತಿ ಕೊಡೋಷ್ಟು ಕೂಡ ನಿಮ್ಮ ಹತ್ರ ಹಣ ಇದೆ. ಅದು ಕೂಡ ಈ ವ್ಯಕ್ತಿಗೆ ಗೊತ್ತು. ತುಂಬಾ ಇಂಡಿಪೆಂಡೆಂಟ್ ಆಗಿದ್ದೀರಾ ಫಿನಾನ್ಷಿಯಲಿ, ಎಕ್ಸ್ಪೆಷಲಿ ನಿಮ್ಮ ಡಿಸಿಷನ್ ನೀವು ತಗೊಳ್ತಾ ಇದ್ದೀರಾ. ಅವರಿಗೆ ನೀವು ತುಂಬಾನೇ ಗುಡ್ ಚೆನ್ನಾಗಿ ಫೀಲ್ ಮಾಡ್ತೀರಲ್ಲ, ಅದು ಎಕ್ಸ್ಪೀರಿಯನ್ಸ್ ಆಗ್ತಿದೆ. ನೀವು ಎಷ್ಟು ಚೆನ್ನಾಗಿ ಇದನ್ನೆಲ್ಲ ಲಕ್ಸುರಿನೆಲ್ಲ ಫೀಲ್ ಮಾಡ್ತಿದ್ದೀರಾ, ಫಿನಾನ್ಷಿಯಲಿ ಸ್ಟೆಬಿಲಿಟಿನ ಫೀಲ್ ಮಾಡ್ತಿದ್ದೀರಾ, ಏನೋ ಒಂದು ಜೀವನದಲ್ಲಿ ಅಚೀವ್ ಮಾಡಿರೋದು ಅಂಡ್ ತುಂಬಾ ಕಂಫರ್ಟಬಲ್ ಆಗಿ ಲೈಫ್ ಲೀಡ್ ಮಾಡ್ತಿರೋದು ಇಲ್ಲಿ ಗೊತ್ತಾಗ್ತಿದೆ. ತುಂಬಾ ಅಂದ್ರೆ ತುಂಬಾ ಕಂಫರ್ಟಬಲ್. ಅವ್ರು ಏನ್ ಅನ್ಕೊಂಡಿದ್ರು ನಿಮ್ ಲೈಫ್ ಹಂಗಿರತ್ತೆ ಅಂತ ಹೇಳಿ, ಅದಕ್ಕಿಂತ ಹೆಚ್ಚಿನ ಮಟ್ಟಿಗೆ ನೀವು ಲೈಫ್ ನ ಕಂಫರ್ಟಬಲ್ ಆಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಲೀವ್ ಮಾಡ್ತಿರೋದು ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ತುಂಬಾನೇ ಚೆನ್ನಾಗಿ ಪೊಟೆನ್ಷಿಯಲ್ ಆಗಿದೆ. ಅಂಡ್ ಜೀವನದಲ್ಲಿ ನಿಮಗೆ ಯೂನಿವರ್ಸ್, ದೇವರು ತುಂಬಾನೇ ಚೆನ್ನಾಗಿ ಆಸ್ತಿ ಪಾಸ್ತಿ ಕೊಟ್ಟಿರೋದು, ಬೋನಸ್ ತರ ಹಣನ, ಲಕ್ಸುರಿನ ಪ್ರೆಸೆಂಟ್ ಮಾಡಿರೋದು ನಿಮಗೆ ತುಂಬಾನೇ ಚೆನ್ನಾಗಿದೆ. ನಿಮ್ಮ ವೆಪನ್ನೇ ನಿಮಗೆ ಮನಿ. ನೀವು ಇಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಇರುವಂತ ಮನಿನೇ ಕಾರಣ. ಅಂಡ್ ಆಲ್ಸೋ ನೀವು ಎಲ್ಲೋ ಒಂದ್ ಕಡೆ ಮನಿನ ತುಂಬಾ ಇಷ್ಟಪಡ್ತೀರಾ ಅಂತ ಈ ವ್ಯಕ್ತಿಗೆ ಫೀಲ್ ಆಗ್ತಿರತ್ತೆ. ಮನಿನ ಪ್ರೊಟೆಕ್ಟ್ ಮಾಡೋಕ್ ಟ್ರೈ ಮಾಡ್ತೀರಾ, ನಿಮ್ಮ ಇಷ್ಟಪಟ್ಟವ್ರನ್ನ ಪ್ರೊಟೆಕ್ಟ್ ಮಾಡೋಕೆ ಟ್ರೈ ಮಾಡ್ತೀರಾ, ಅದು ಕೂಡ ಈ ವ್ಯಕ್ತಿಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಅಂಡ್ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ನೋಡೋಣ ಏನ್ ಬರುತ್ತೆ ಸಿಕ್ಸ್ ಆಫ್ ಕಪ್ಸ್ ಅಂತ ಹೇಳ್ಬಿಟ್ಟು. ಕೆಲವೊಂದ್ಸರಿ ನೀವು ಶೋ ಆಫ್ ಮಾಡ್ತೀರಾ ಅಂತ ಕೂಡ ಈ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ನೋಡೋಣ ಸಿಕ್ಸ್ ಆಫ್ ಕಪ್ಸ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿ. ಸಿಕ್ಸ್ ಬಂದ್ಬಿಟ್ಟು ಲೈಕ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದು ಫಸ್ಟ್ ರಿವರ್ಸ್ ಅಲ್ಲಿ ಸಿಕ್ಕಿತ್ತು. ಈ ವ್ಯಕ್ತಿಗೆ ಇನ್ನೂ ತುಂಬಾ ಬ್ಯಾಡ್ ಮೆಮೊರೀಸ್ ಎಲ್ಲ ಇದೆ ಅಂತ ಅನ್ಸುತ್ತೆ. ಲಾಸ್ಟ್ ಅಲ್ಲಿ ಏನೇನಾಗಿತ್ತು ಪ್ರೆಸೆಂಟ್ ಅಲ್ಲಿ ಅಂದ್ರೆ ಪಾಸ್ಟ್ ಅಲ್ಲಿ ಅದೆಲ್ಲ ಈ ವ್ಯಕ್ತಿಗೆ ಇನ್ನೂ ನೆನಪಿದೆ. ಈ ವ್ಯಕ್ತಿ ಆ ಪಾಸ್ಟ್ ನ ಹೋಲ್ಡ್ ಮಾಡ್ಕೊಂಡು ಲೈಫ್ ಲೀಡ್ ಮಾಡ್ತಿದ್ದಾರೆ. ನಿಮ್ಮನ್ನ ಯಾವಾಗ ಯಾವಾಗ ರೀಕನೆಕ್ಟ್ ಆಗ್ಬೇಕು ಅಂತ ಹೇಳಿ ಅನ್ಸುತ್ತೋ ಡೆಫಿನೆಟ್ಲಿ ಈ ವ್ಯಕ್ತಿಗೆ ಪಾಸ್ಟ್ ಅಲ್ಲಿ ಆಗಿರುವಂತ ಇನ್ಸಿಡೆಂಟ್ ನೆನಪಿಗೆ ಬರುತ್ತೆ. ನಿಮ್ ಕಡೆ ಹೋಗೋಣ ಬೇಡ ಅಂತ ಯೋಚನೆ ಮಾಡ್ತಿದ್ದಾರೆ. But also six of cups ಬಂದ್ಬಿಟ್ಟು ಒಂದು ಹ್ಯಾಪಿ ಮೆಮೊರೀಸ್ ನಿಮ್ಮ ಕಡೆ ನಿಮ್ಮ ಜೊತೆಯಲ್ಲಿ ಕಳೆದಿರುವಂತ ಕ್ಷಣಗಳನ್ನ ನೆನಪಿಸ್ಕೊಳ್ಬೋದು. ನಿಮ್ಮ ಒಂದು ಆ ಪ್ರೀತಿ, ವಿಶ್ವಾಸ, ನೀವು ತೋರಿಸ್ತಿದ್ದಂತಹ ಒಂದು ಇನ್ನೋಸೆನ್ಸ್, ಏನೋ ಎಕ್ಸ್ಪೆಕ್ಟ್ ಮಾಡದೆ ತೋರಿಸ್ತಿದ್ದಂತಹ ಪ್ರೀತಿ, ಅದೆಲ್ಲ ನೆನಪಾಗುತ್ತೆ. ಮತ್ತೆ ಕೆಲವೊಂದ್ಸರಿ ಇವರಿಗೆ ತುಂಬಾನೇ ರೀಕನೆಕ್ಟ್ ಆಗ್ಬೇಕು, ನಿಮ್ ಜೊತೆ ರೀಕನೆಕ್ಟ್ ಆಗ್ಬೇಕು ಅಂತ ಹೇಳಿ ಅನ್ನಿಸ್ತಾ ಇರತ್ತೆ. ಪಾಸ್ಟ್ ಅಲ್ಲಿ ಆಗಿರುವಂತ ತುಂಬಾ ವಿಷಯಗಳನ್ನ ಹಿಡಿದಿಟ್ಕೊಂಡು ಪ್ರೆಸೆಂಟ್ ಅಲ್ಲಿ ಅವರು ನಿಮ್ ಕಡೆ ಬರೋಣ ಬೇಡ, ಬರೋಣ ಬೇಡ ಅಂತ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಬಂದ್ರು ಕೂಡ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ಅವರು ರೀಚ್ ಆಗಕ್ಕಾಗಲ್ಲ. ಆಲ್ರೆಡಿ ನೀವು ತುಂಬಾ ಲಕ್ಸುರಿ ಆಗಿದ್ದೀರಾ, ಅವ್ರಿಗಿಂತ ತುಂಬಾ ಜಾಸ್ತಿನೇ, ಲೈಕ್ ತುಂಬಾ ಒಂದ್ ಹೆಜ್ಜೆ ಮುಂದಿದ್ದೀರಾ ಲೈಫಲ್ಲಿ ನೀವು. ಸೊ ನಿಮ್ಮ ಒಂದು ಲೈಕ್ ಲೈಫ್ಗೆ ಅವ್ರನ್ನ ಕಂಪೇರ್ ಮಾಡ್ಕೊಂಡ್ರೆ ಅವರು ಒಂದ್ ಸ್ಟೆಪ್ ಬ್ಯಾಕ್ ಹೋಗ್ತಾರೆ. ಮತ್ತೆ ಅವ್ರಿಗೆ ಅವ್ರ ಕಡೆ ಹೋದ್ರೆ ಅವರ ಒಂದು ಲೆವೆಲ್ಗೆ ನಾನಿಲ್ಲ, ನನ್ನನ್ನು ಅವ್ರು ಯಾವ ತರ ಎಕ್ಸ್ಪೆಕ್ಟ್ ಮಾಡ್ಬೋದು, ನನ್ನನ್ನು ಅವ್ರು ಯಾವ ತರ ಎಕ್ಸೆಪ್ಟ್ ಮಾಡ್ಬೋದು ಅಂತ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವೊಂದ್ಸರಿ ನಿಮ್ಮ ಮತ್ತೆ ಅವರ ಮಧ್ಯೆ ನಡೆದಂತ ನೈಸ್ ಕನ್ವರ್ಸೇಷನ್, ಮಾತುಕತೆಗಳ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಆ ಕ್ಷಣದಲ್ಲಿ ಅವ್ರಿಗೆ ತುಂಬಾ ಸಂತೋಷ ಆಗತ್ತೆ, ಅವ್ರು ತುಂಬಾ ಖುಷಿ ಪಡ್ತಾರೆ ಆ ಕನ್ವರ್ಸೇಷನ್ಸ್ ಗಳನ್ನೆಲ್ಲ ನೆನಪಿಸ್ಕೊಂತಾ ಇದ್ರೆ. ಅಂಡ್ ಯಾವ್ದೋ ಒಂದು ಟಫ್ ಟೈಮ್ ಇಲ್ಲಿ ಎಂಡ್ ಆಗಕ್ ಬಂದಿದೆ. ಮೇ ಬಿ ಈ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ತುಂಬಾನೇ ಲೈಕ್ ಪಾಸಿಟಿವ್ ಆಗಿ ತೋರಿಸ್ತಾ ಇದೆ ಇಲ್ಲಿ. ಬಟ್ ಆದ್ರೆ ತುಂಬಾ ವಿಷಯಗಳು, ತುಂಬಾ ಬ್ಯಾಡ್ ಮೆಮೊರೀಸ್ ಗಳನ್ನ ಹಿಡಿದಿಟ್ಕೊಂಡು ಈ ವ್ಯಕ್ತಿ ತನ್ನನ್ ತಾನು ಪುಲ್ ಬ್ಯಾಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಕಡೆ ಹೋಗೋಣ ಅಂತ ಅನ್ನಿಸ್ತಾ ಇದೆಲ್ಲ, ಏನೋ ಒಂದ್ ನೆನಪಿಸ್ಕೊಳ್ತಾರೆ, ಮತ್ತೆ ಸ್ಟೆಪ್ ಬ್ಯಾಕ್ ಮಾಡ್ಕೊಳ್ತಾರೆ, ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. But Six of Cups is a beautiful card. ಇದು ಹಾರ್ಮೋನಿ, ರಿಯೂನಿಯನ್, ರೀಕನೆಕ್ಷನ್, ಓಲ್ಡ್ ಫ್ರೆಂಡ್ಸ್ ನ ಮತ್ತೆ ಮೀಟ್ ಮಾಡೋದು, ಅದನ್ನೆಲ್ಲ ತೋರ್ಸುತ್ತೆ. ಅಂಡ್ ಇವ್ರ ಇನ್ನರ್ ಚೈಲ್ಡ್, ಇವ್ರ ಮನ್ಸಿಗೆ ಏನ್ ಕೆಲವೊಂದ್ಸರಿ ಏನ್ ಅನ್ಸುತ್ತೆ, ಹೋಗಿ ಮೀಟ್ ಮಾಡ್ಬಿಡೋಣ, ಮಾತಾಡ್ಬಿಡೋಣ ಅನ್ಸುತ್ತೆ. ಇನ್ನು ಕೆಲವೊಂದ್ಸರಿ ಅಯ್ಯೋ ಬೇಡ, ಲಾಸ್ಟ್ ಈ ತರ ಎಲ್ಲ ಆಗಿತ್ತು, ನಮ್ಮ ಮಧ್ಯೆ ಜಗಳಗಳಾಗಿತ್ತು, ಈ ತರ ಎಲ್ಲ ಬೈದ್ಬಿಟ್ಟಿದೀನಿ, ಈ ತರ ಎಲ್ಲ ಮಾತಾಡಿದೀನಿ, ಅವ್ರಿಗೆ ತುಂಬಾನೇ ಹಾರ್ಟ್ ಬ್ರೇಕ್ ಮಾಡಿದೀನಿ, ಅವ್ರಿಗೆ ಮತ್ತೆ ಹೆಂಗೋ ಮುಖ ತೋರಿಸ್ಲಿ ಅವರಿಗೆ, ಅದನ್ನು ಕೂಡ ಯೋಚನೆ ಮಾಡ್ತಾರೆ. ಸೊ ಇದು ಕಂಪ್ಲೀಟ್ ಆಗಿ ವ್ಯಕ್ತಿ ಮೇಲೆನೆ ಡಿಪೆಂಡ್ ಆಗಿದೆ. ಬರ್ಬೇಕು, ರೀವಿಸಿಟ್ ಮಾಡ್ಬೇಕು, ರೀಕನ್ಸಿಲೇಷನ್ ಆಗಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ವ್ಯಕ್ತಿ ಒಂದೇ ಒಂದು ಮನ್ಸ್ ಮಾಡಿದ್ರೆ ಒಂದ್ ಸ್ವಲ್ಪ ಖಂಡಿತವಾಗ್ಲೂ ನಿಮ್ಮ ಹತ್ರ ಬರ್ಬೋದು. ಬಟ್ ಈ ವ್ಯಕ್ತಿ ಏನಾದ್ರೂ ಪುಲ್ ಬ್ಯಾಕ್ ಮಾಡ್ಕೊಂಡು ಪಾಸ್ಟ್ ಏನಾದ್ರೂ ಹಿಡಿದಿಟ್ಕೊಂಡು ಅದನ್ನೇ ಹಾಗೆ ಸಾಧಿಸೋದು ಅಂತ ಹೇಳ್ತಾರಲ್ಲ, ಅದನ್ನೇ ಮಾಡ್ತಾ ಇದ್ರು ಅಂದ್ರೆ ಡೆಫಿನೆಟ್ಲಿ ಇವರಿಗೆ ಮತ್ತೆ ನಿಮ್ ಜೊತೆ ಬಂದು ಕನೆಕ್ಟ್ ಆಗೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ಬಂದು ಡೆವಿಲ್ ಕಾರ್ಡ್ ಕೂಡ ಬಂದಿದೆ. ಡೆಫಿನೆಟ್ಲಿ ಈ ಪರ್ಸನ್ ನಿಮಗೆ ಅಟ್ರಾಕ್ಟ್ ಆಗಿದ್ದಾರೆ. ಅಂಡ್ ಡೆವಿಲ್ ಕಾರ್ಡ್ ಬಂದ್ಬಿಟ್ಟು ಒಂದು ಮೇಜರ್ ಅರ್ಕಾನ ಕಾರ್ಡ್ ಆಗಿರೋದ್ರಿಂದ ಇದು ಇವತ್ತು ಮಾತ್ರ ಅಲ್ಲ, ಯಾವತ್ತೇ ಆಗ್ಲಿ ಈ ವ್ಯಕ್ತಿಗೆ ನಿಮ್ಮ ಮೇಲಿರುವಂತ ಅಟ್ರಾಕ್ಷನ್ ಕಡಿಮೆ ಆಗಲ್ಲ. ಅವ್ರಿಗೆ ನಿಮ್ಮ ಮೇಲೆ ಒಂದು ಕಣ್ಣಿದ್ದೇ ಇರತ್ತೆ. ನಿಮ್ಮನ್ನ ಲೈಕ್ ಕೆಲವೊಬ್ಬರಿಗಂತೂ ಫಿಸಿಕಲಿ ಅಟ್ರಾಕ್ಷನ್ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ನಿಮ್ಮ ಜೊತೆ ಕಳೆದಿರುವಂತ ಕ್ಷಣಗಳು, ನೀವು ಎಷ್ಟೊಂದು ವಿಷಯಗಳನ್ನ ಅವರಿಂದ ಮುಚ್ಚಿಟ್ಟಿದ್ದೀರಾ ಅಂತ ಹೇಳಿ ಕಾಣಿಸ್ತಾ ಇದೆ. ಮೇ ಬಿ ಇಲ್ಲ ಅಂದ್ರೆ ಆ ವ್ಯಕ್ತಿ ನಿಮ್ಮ ಕಡೆಯಿಂದ ಎಷ್ಟೊಂದು ವಿಷಯಗಳನ್ನ ಮುಚ್ಚಿಟ್ಟಿರ್ಬೋದು. ಕೆಲವೊಂದ್ಸಲಿ ನಿಮ್ಮನ್ನ ನೆನಪಿಸ್ಕೊಂಡ್ರೆ ನಿಮ್ಮನ್ನ ನೋಡೋ ದೃಷ್ಟಿನೇ ನೆಗೆಟಿವ್ ಆಗಿರುತ್ತೆ ಅವ್ರಿಗೆ. ಲೈಕ್ ಏನೋ ಇದು ಹೆಂಗ್ ಸಾಧ್ಯ, ಅದ್ ಹೆಂಗ್ ಸಾಧ್ಯ, ಅವ್ರು ಹೆಂಗ್ ಇಷ್ಟು ಬೆಳೆದ್ಬಿಟ್ರು, ಹೆಂಗೆ ಇವ್ರ ಲೈಫ್ ಈ ತರ ಎಲ್ಲ ಹೋಗ್ತಾ ಇದೆ, ಆ ತರ ಕೂಡ ಅವರು ನೋಡ್ಬೋದು. ಅಂಡ್ ಎವಿಲ್ I ಅಂತ ಹೇಳ್ತಾರಲ್ಲ, ಅದು ಕೂಡ ನಿಮ್ಮ ಮೇಲೆ ಇದೆ. ಅಂಡ್ ಕೆಲವೊಂದ್ಸಲಿ ಲೈಕ್ ಏನೋ ಅವರು ದೃಷ್ಟಿ ಹಾಕೋದು, ನಿಮ್ಮನ್ನ ನೋಡಿದ ತಕ್ಷಣ ಓ ಏನು ಇಷ್ಟು ಚೆನ್ನಾಗಿ ಆಗ್ಬಿಟ್ರಲ್ಲ, ಇಷ್ಟೊಂದೆಲ್ಲ ಇದೆಯಲ್ಲ, ಆ ತರ ಅದು ಕೂಡ ಎವಿಲ್ ಐಯೇ. ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಇದೆ. ಈ ವ್ಯಕ್ತಿ ನಿಮ್ಮಲ್ಲಿ ಪ್ರೀತಿ ಇಲ್ಲ ಅಂತ ಇಲ್ಲ, ಇದೆ. But at the end of the day ಏನಾಗುತ್ತೆ ಅಂದ್ರೆ ಎಲ್ಲಾನು ಯೋಚನೆ ಮಾಡಿ ಲಾಸ್ಟ್ ಅಲ್ಲಿ ಬಂದಾಗ ಡೆಫಿನೆಟ್ಲಿ ನಿಮ್ ಮೇಲೆ ಒಂದು ದೃಷ್ಟಿ ಇರೋದಂತೂ ಕಾಣಿಸುತ್ತೆ. ನಿಮ್ಮನ್ನ ಕಂಟ್ರೋಲ್ ಮಾಡಕ್ ಟ್ರೈ ಮಾಡೋದು, ಕಣ್ಣಲ್ಲೇ ಕಟ್ಟು ಹಾಕೋದು ಅಥವಾ ಟೈ ಮಾಡಿಡೋದು, ನಿಮಗೆ ಅವ್ರನ್ನ ನೆನ್ಸ್ಕೊಂಡ ತಕ್ಷಣ ಸಡನ್ ಆಗಿ ಎಲ್ಲ ಟಕ್ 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 ಅಂತ ಚೇಂಜ್ ಆಗ್ಬಿಡೋದು, ಸಡನ್ ಆಗಿ ಎನರ್ಜಿ ಡೌನ್ ಆಗೋದು, ಈ ತರ ಕೂಡ ಆಗಿರ್ಬೋದು. ಅಂಡ್ ಡೆಫಿನೆಟ್ಲಿ ಇವರು ಲೈಕ್ ಪಾಸ್ಟ್ನ ಇಟ್ಕೊಂಡ್ಬಿಟ್ಟು ನಿಮ್ಮನ್ನ ಟೈ ಮಾಡೋಕ್ ಕೂಡ ಟ್ರೈ ಮಾಡ್ಬೋದು. ಅಂಡ್ ನಿಮ್ಮ ಅವರ ಜೊತೆ ಏನಾದ್ರು ಲೈಕ್ ಏನೋ ಪಾಸ್ಟ್ ಅಲ್ಲಿ ಚೆನ್ನಾಗಿ ರಿಲೇಶನ್ಶಿಪ್ ಇತ್ತು ಅಂದ್ರೆ ಅದನ್ನು ಕೂಡ ತುಂಬಾ ನೆನಪಿಸ್ಕೊಂಡು ಲೈಕ್ ಏನೋ ಅದ್ರಿಂದ ಇವರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಏನೋ ಅಂತ ಹೇಳಿ ಯೋಚನೆ ಮಾಡೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇವರು ಸ್ವಲ್ಪ ಕೆಲವೊಂದು ಅಡಿಕ್ಷನ್ಸ್ಗಳಿಗೂ ಕೂಡ ಅಡಿಕ್ಟ್ ಆಗಿರ್ಬೋದು. ಅಂಡ್ ಈ ಪರ್ಸನ್ಗೆ ಬೌಂಡ್ರೀಸ್ ಇಲ್ಲ. ಕೆಲವೊಂದ್ಸತಿ ತಾನು ಮಾಡ್ಬೇಕು ಅಂದ್ರೆ ಡೆಫಿನೆಟ್ಲಿ ಮಾಡೇ ಮಾಡ್ತಾರೆ. ಲಾಸ್ಟ್ ಅಲ್ಲಿ ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ನಾನು ಬಿ ವೆರಿ ಕೇರ್ಫುಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಇದೊಂದ್ ಒಂಥರ ವಿಯರ್ಡ್ ಆಗಿ ಇದು ರೆಪ್ರೆಸೆಂಟ್ ಮಾಡುತ್ತೆ. ಹಿಡ್ದಿರೋದು, ಹಿಪ್ಟೋ ಮಾಡೋದು ಅಂತ ಹೇಳ್ತಾರಲ್ಲ, ಪುಲ್ ಬ್ಯಾಕಿಂಗ್ ಎನರ್ಜಿ ಅಂತಾರಲ್ಲ, ಅದು ಈ ಪರ್ಸನ್ ಲೈಕ್ ಡೆಫಿನೆಟ್ಲಿ ನಿಮ್ಮನ್ನ ನೋಡಿದಾಗೆಲ್ಲ ಅದೇ ತರ ಓ ಈ ತರನ ಆ ತರ ನೋಡ್ತಾರಲ್ಲ, ಆ ಒಂದು ಎನರ್ಜಿನೇ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಪೋಸ್ಟ್ ಮಾಡುವಾಗ ಹುಷಾರಾಗಿ, ಎಲ್ಲಾ ಕಡೆ ನಿಮ್ಮನ್ನ ಚೆಕ್ ಮಾಡ್ತಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಪರ್ಸನ್ ಎಸ್ ನಾನು ಮಾಡ್ಬೇಕು, ಅವ್ರಿಗೆ ಮತ್ತೆ ರೀಕನೆಕ್ಟ್ ಆಗ್ಬೇಕು ಅಂದ್ರೆ ದೊಡ್ಡ ವಿಷಯ ಏನಲ್ಲ, ಕನೆಕ್ಟ್ ಆಗ್ಬೋದು. ಇಲ್ಲಿ ಸಿಕ್ಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ನಿಮ್ಮ ಪ್ರಶ್ನೆಗೆ ಉತ್ತರ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಈ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿದೆ. ಒಂದ್ ಕೆಲವೊಂದ್ಸಲಿ ನೀವೇ ಮಾಡ್ಲಿ ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು, ಹೇಳಕ್ಕಾಗಲ್ಲ. ಅಂಡ್ ಇದು ಇವತ್ತಿನ ರೀಡಿಂಗ್ ಆಗಿತ್ತು ಗೈಸ್. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಂಪೂರ್ಣವಾಗಿದ್ದಕ್ಕೆ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಒಂದು ಒಂದು ಪ್ರೀತಿ ಲೈಕ್ ನ ಸಬ್ಸ್ಕ್ರೈಬ್ ಮುಖಾಂತರ ತಿಳಿಸಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಸೊ that ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮ್ಗೆ ಮೊದಲಿಗೆ ಬಂದು ತಲುಪತ್ತೆ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗೋಣ.